ಟೈಮ್ಸ್ ಹಸಿರು ಸಿರಿ ಸಸ್ಯೋತ್ಸವ ಕಾರ್ಯಕ್ರಮದ ಅಡಿಯಲ್ಲಿ ಹತ್ತು ಸಾವಿರ ಗಿಡಗಳ ವಿತರಣೆಯನ್ನು ಚನ್ನರಾಯಪಟ್ಟಣದ ಟೈಮ್ಸ್ ಪಿಯು ಕಾಲೇಜಿನ ಆವರಣದಲ್ಲಿ ಟೈಮ್ಸ್ ಸಮೂಹ ಸಂಸ್ಥೆಗಳು, Rotary Club Hassan, Rotary Club Channarayapatna ಘಟಕದ ವತಿಯಿಂದ ಹಮ್ಮಿಕೊಳ್ಳಲಾಯಿತು. ಟೈಮ್ಸ್ ಗಂಗಾಧರ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ನ ಗವರ್ನರ್ ಪಾಲಾಕ್ಷ, ಅರಣ್ಯ ಇಲಾಖೆಯ ಎಸಿಎಫ್ ಕಲಂದರ್, ಪರಿಸರ ಪ್ರಶಸ್ತಿ ಪುರಸ್ಕೃತ ಅಶೋಕ್, ಹಾಸನ ಹಾಗೂ ಚನ್ನರಾಯಪಟ್ಟಣದ ರೋಟರಿ ಕ್ಲಬ್ನ ಪದಾಧಿಕಾರಿಗಳು, ಟೈಮ್ಸ್ ಕಾಲೇಜಿನ ಪ್ರಾಂಶುಪಾಲರು, ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಈ ವೇಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಟೈಮ್ಸ್ ಗಂಗಾಧರ್ ಮಾತನಾಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಟೈಮ್ಸ್ ಗಂಗಾಧರ್ ಅಂತ ಹೇಳಿ ಟೈಮ್ಸ್ ಸಮೂಹ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಮಕ್ಕಳಲ್ಲಿ ಈಗಲಿಂದಾನೇ ಪರಿಸರದ ಬಗ್ಗೆ ಒಂದು ಅವೇರ್ನೆಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಕಳೆದ ಮೂರು ವರ್ಷದಿಂದ ಈ ಟೈಮ್ಸ್ ಹಸಿರ ಸಿರಿ ಕಾರ್ಯಕ್ರಮ ಅಂತ ನಡ್ಸ್ಕೊಂಡ್ ಬರ್ತಾ ಇದ್ದೀನಿ. ಸೊ ನಮ್ಮ ಎಲ್ಲಾ ಸಂಸ್ಥೆಗಳು, ನಮ್ಮ ಹತ್ತು ಸಂಸ್ಥೆಗಳಲ್ಲಿ ಐದ್ ಸಾವಿರ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಪ್ರತಿ ವಿದ್ಯಾರ್ಥಿಗಳಿಗೆ ಎರಡೆರಡು ಗಿಡಗಳನ್ನ ಕೊಟ್ಟು ಪೋಷಣೆ ಮಾಡಿ ಮರವಾಗಿ ಪರಿವರ್ತನೆ ಮಾಡೋ ಒಂದು ಪ್ರೋಸೆಸ್ಗೆ ಈ ಒಂದು ದೊಡ್ಡ ಕಾರ್ಯಕ್ಕೆ ಕೈ ಹಾಕಿದೀವಿ. ಕಳೆದ ಎರಡು ವರ್ಷದಿಂದ ಮುಗಿಸಿ ಇದು ಮೂರನೇ ವರ್ಷ ಆಗಿದೆ. ಅದನ್ನ ಹೇಗ್ ಮಾನಿಟರ್ ಮಾಡ್ತೀನಿ ಅಂದ್ರೆ, ಗಿಡಗಳು ಸಾಮಾನ್ಯವಾಗಿ ಎಲ್ಲರೂ ವಿತರಿಸ್ತಾರೆ, ಬಟ್ ಅದನ್ನ ಮರದ ಮರ ಮಾಡೋದೇನೆ ಸಾಹಸದ ಕೆಲಸ. ಸೊ ಅದರಲ್ಲಿ ಮಕ್ಳುಗಳನ್ನ ಮಾನಿಟರ್ ಮಾಡೋಕೆ ಟೀಚರ್ಸ್ಗಳು, ಸೊ ಆ ಮಗು ಹೇಗ್ ಪೋಷಣೆ ಮಾಡ್ತಾ ಇದೆ ಅದು ಕಂಟಿನ್ಯೂಸ್ ಆಗಿ ಫೀಡ್ಬ್ಯಾಕ್ಸ್ಗಳನ್ನ ತಗೊಂಡು ಫೋಟೋಸ್ ಕಲೆಕ್ಟ್ ಮಾಡ್ತಾರೆ. ಒಂದು ವರ್ಷ ಕಳೆದ ನಂತರ ಆ ಗಿಡ ಮರವಾಗಿ ಪರಿವರ್ತನೆ ಆಗ್ತಿರೋದನ್ನ ನೋಡಿ ಆ ಮಗುಗೊಂದು ಸರ್ಟಿಫಿಕೇಟ್ ನ ಪ್ರೊವೈಡ್ ಮಾಡ್ತಾ ಇದೀವಿ. ನಮ್ಮ ಒಂದು ಸಣ್ಣ ಪ್ರಯತ್ನ ಈ ಒಂದು ಹಸಿರ ಸಿರಿ ಬೆಳೆಸೋದಕ್ಕೆ, ಸೊ ಮದರ್ ಅರ್ತ್ಗೆ ಏನಾದ್ರು ವಾಪಸ್ ಕೊಡೋಕೆ ನಮ್ಮ ಟೈಮ್ಸ್ ನ ಪರಿವಾರದ ಪರವಾಗಿ ಈ ಒಂದು ಪ್ರಯತ್ನ ಸತತವಾಗಿ ನಡ್ಕೊಂಡ್ ಬರ್ತಾ ಇದೆ. ಅದಕ್ಕೆ ಸಹಕರಿಸ್ತಿದ್ದಂತ ನನ್ನ ಎಲ್ಲಾ ಮಿತ್ರರಿಗೂ, ನನ್ನೆಲ್ಲ ಪೋಷಕರಿಗೂ, ನನ್ನೆಲ್ಲ ಮಕ್ಕಳಿಗೂ ನಾನು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. Thank you.